ಎಲ್ರಿಗೂ ನಮಸ್ಕಾರ. SPARDHA SUMA YouTube ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಸಾಂಪ್ರದಾಯಿಕ ಬೋಧನಾ ಪದ್ಧತಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ನಾವು ಆಧುನಿಕ ಬೋಧನಾ ಪದ್ಧತಿಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇವೆರಡನ್ನೂ ಕೂಡ ನಾವು ಹೇಗೆ ನೆನ್ಪಿಟ್ಕೊಳ್ಬೇಕು ಅಂದ್ರೆ, ಯಾವುದು ತುಂಬಾ ಕಡಿಮೆ ಇದೆ ಅದನ್ನ ಫಸ್ಟ್ ನಾವು ನೆನ್ಪಿಟ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ಸಾಂಪ್ರದಾಯಿಕ ಪದ್ಧತಿಗಳು ಕಡಿಮೆ ಇರೋದ್ರಿಂದ ಇವುಗಳನ್ನ ನಾವು ನೆನ್ಪಿಟ್ಕೊಂಡ್ರೆ ಉಳಿದೆಲ್ಲವೂ ಕೂಡ ಆಧುನಿಕ ಬೋಧನಾ ಪದ್ಧತಿಗಳಾಗಿರುತ್ತೆ. ಹಾಗೆ ನಮ್ಮ ಚಾನಲನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಾಂಪ್ರದಾಯಿಕ ಬೋಧನಾ ಪದ್ಧತಿಗಳು ಯಾವುದೆಲ್ಲ ಬರುತ್ತೆ ಅಂದರೆ, ಕಥನ ಪದ್ಧತಿ, ಉಪನ್ಯಾಸ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ, ನಾಟಕಾಭಿನಯ ಪದ್ಧತಿ, ಅನುಗಮನ ಪದ್ಧತಿ ಮತ್ತು ನಿಗಮನ ಪದ್ಧತಿ. ಇವುಗಳನ್ನು ನಾವು ಸಾಂಪ್ರದಾಯಿಕ ಬೋಧನಾ ಪದ್ಧತಿಗಳು ಅಂತ ಹೇಳಿ ಕರಿತೀವಿ. ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕಥನ ಪದ್ಧತಿ. ಈ ಕಥನ ಪದ್ಧತಿಯನ್ನ ನಾವು ಸಾಂಪ್ರದಾಯಿಕ ಅಥವಾ ಹಳೆಯ ಬೋಧನಾ ವಿಧಾನ ಅಂತ ಹೇಳಿ ಕರಿತೀವಿ. ಕತೆಗಳ ಸ್ವರೂಪಕ್ಕೆ ಹೊಂದುವ ವಿಷಯ, ವಿವಿಧ ಪಾತ್ರಗಳು, ಸಂದರ್ಭಗಳನ್ನ ವಿವರವಾಗಿ ರಚಿಸಿ ಅರ್ಥಬದ್ಧವಾದ ಪದ ವಾಕ್ಯಾವಳಿಗಳ ಮೂಲಕ ಅನುಕ್ರಮವಾಗಿ ಉತ್ತಮ ಧ್ವನಿಯ ಮೂಲಕ ವಿಷಯವನ್ನ ಸಂವಹನ ಮಾಡುವ ಕ್ರಮವೇ ಕಥನ ಪದ್ಧತಿಯಾಗಿರುತ್ತೆ. ಈ ಕಥನ ಪದ್ಧತಿಯನ್ನ ಹೆಚ್ಚಾಗಿ ಎಲ್ಲಿ ನಾವು ಬಳಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಇತಿಹಾಸದಲ್ಲಿ ಗತಕಾಲದ ಘಟನೆಗಳನ್ನ ವಿವರಿಸುವಾಗ, Kannada ದಲ್ಲಿ ಬರುವಂತಹ ಕಥಾರೂಪದಲ್ಲಿರುವಂತಹ ಪಾಠಗಳನ್ನ ವಿವರಿಸುವಾಗ ಈ ಪದ್ಧತಿಯನ್ನ ಬಳಕೆ ಮಾಡ್ತೀವಿ. ಹಾಗೆ ಇದೊಂದು ಭಾವರೂಪದ ಚಟುವಟಿಕೆ ಆಗಿದೆ. ಭಾವನೆಗಳನ್ನ ನಾವು ತುಂಬಿ ಕಥೆಗಳನ್ನ ಹೇಳೋದ್ರಿಂದ ಇದೊಂದು ಭಾವರೂಪದ ಚಟುವಟಿಕೆ ಆಗಿರುತ್ತೆ. ಹಾಗೆ ಆಲಿಸುವಿಕೆ ಮತ್ತು ಸಂವಹನಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡುತ್ತೆ. ಹಾಗಾಗಿ ಇದರಿಂದ ಆಲಿಸುವಂತ ಸಾಮರ್ಥ್ಯ ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನಿದ್ರ ಮಹತ್ವಗಳನ್ನ ನೋಡ್ತಾ ಹೋಗೋಣ. ಆಲಿಸುವ ಕ್ರಿಯೆ ಪ್ರಧಾನವಾಗಿರೋದ್ರಿಂದ ಇಲ್ಲಿ ವಿದ್ಯಾರ್ಥಿಗಳಿಗೆ ವಿಷಯ ಗ್ರಹಿಕೆ ಚೆನ್ನಾಗಿ ಆಗುತ್ತೆ. ಹಾಗೆ ಒಂದು ವಿಷಯದ ಬಗ್ಗೆ ಹೆಚ್ಚು ಮನಸ್ಸನ್ನ ಕೇಂದ್ರೀಕರಿಸಿ ಹೇಳೋದ್ರಿಂದ ಮಾನಸಿಕ ಶಿಸ್ತು, ಏಕಾಗ್ರತೆ ವಿದ್ಯಾರ್ಥಿಗಳಲ್ಲಿ ಉಂಟಾಗುತ್ತೆ. ಹಾಗೆ ಅವರಲ್ಲಿ ಪದ ಸಂಪತ್ತು ಹಾಗೂ ವಾಕ್ಯ ರಚನಾ ಕೌಶಲ್ಯ ಬೆಳೆಯುತ್ತೆ. ಮಕ್ಕಳಲ್ಲಿ ಭಾವನಾ ಶಕ್ತಿಯನ್ನ ಬೆಳೆಸೋದಕ್ಕೂ ಕೂಡ ಸಹಾಯಕ ಆಗುತ್ತೆ. ಕತೆ ಹೇಳೋದ್ರಿಂದ ಅಥವಾ ಕತೆ ಕೇಳೋದ್ರಿಂದ ಮಕ್ಕಳಲ್ಲಿ ಧೈರ್ಯ, ತ್ಯಾಗ, ಸಹಕಾರ ಮನೋಭಾವನೆ, ದೇಶ ಪ್ರೇಮ ಈ ರೀತಿ ಒಂದು ಮೌಲ್ಯಗಳು ವಿದ್ಯಾರ್ಥಿಗಳಲ್ಲಿ ಬೆಳೀತಾ ಹೋಗುತ್ತೆ. ಕತೆ ಹೇಳೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಕಲ್ಪನಾ ಶಕ್ತಿ, ಆಲೋಚನಾ ಶಕ್ತಿ ಕೂಡ ಬೆಳೀತಾ ಹೋಗುತ್ತೆ. ಮತ್ತೆ ಅವರಲ್ಲಿ ಸೃಜನಶೀಲತೆ, ಉತ್ಪಾದಕ ಶಕ್ತಿ ವಿಕಾಸಗೊಳ್ತಾ ಹೋಗುತ್ತೆ. ಕತೆ ಹೇಳೋದ್ರಿಂದ ಮಕ್ಕಳಲ್ಲಿರುವಂತಹ ಸುಪ್ತ ಪ್ರತಿಭೆಯನ್ನ ಹಾಗೆ ರಸಭಾವಗಳನ್ನ ಸುಲಭವಾಗಿ ಹೊರಹೊಮ್ಮಬೋದು. ಮಕ್ಕಳಲ್ಲಿ ಮಾನಸಿಕ ಹಾಗೂ ಭಾವನಾತ್ಮಕ ವಿಕಾಸ ಇದರಿಂದ ಸಾಧ್ಯವಾಗುತ್ತೆ. ಇದಿಷ್ಟು ಕೂಡ ಕಥನ ಪದ್ಧತಿಯಾಗಿರುತ್ತೆ.
ಎರಡನೇದಾಗಿ ಉಪನ್ಯಾಸ ಪದ್ಧತಿ. ವಿಷಯವೊಂದಕ್ಕೆ ಸಂಬಂಧಿಸಿದಂತೆ ವಿವರಗಳನ್ನು ಒದಗಿಸೋದು, ವಿಮರ್ಶಾತ್ಮಕ ಆಲೋಚನೆಯನ್ನ ಹಾಗೂ ಆಸಕ್ತಿಯನ್ನ ಮೂಡಿಸಿ ಅಭಿಪ್ರಾಯಗಳನ್ನ ರೂಪಿಸುವುದಕ್ಕೆ ಅಧ್ಯಾಪಕರು ಕೈಗೊಳ್ಳುವಂತಹ ವಿಧಾನವೇ ಈ ಉಪನ್ಯಾಸ ವಿಧಾನ ಆಗಿರುತ್ತೆ. ಇದು ಕೂಡ ಉನ್ನತ ಹಂತದ ವಿದ್ಯಾರ್ಥಿಗಳಿಗೆ ತುಂಬಾ ಸೂಕ್ತವಾದ ವಿಧಾನ ಅಂತ ಹೇಳ್ತೀವಿ. ಹಾಗೆ ಇದನ್ನ ಏಕಮುಖ ಸಂವಹನ ಪದ್ಧತಿ ಅಂತ ಹೇಳ್ತೀವಿ. ಯಾಕೆ ಅಂದ್ರೆ ಇಲ್ಲಿ ಕೇವಲ ಶಿಕ್ಷಕರು ಮಾತ್ರ ಮಾತನಾಡೋದಕ್ಕೆ ಅವಕಾಶ ಇರುತ್ತೆ, ಶಿಕ್ಷಕರು ಇಲ್ಲಿ ಮಾತ್ರ ಬೋಧಿಸ್ತಾ ಹೋಗ್ತಾರೆ, ವಿದ್ಯಾರ್ಥಿಗಳ ಚಟುವಟಿಕೆಗೆ ಅವಕಾಶ ಕಡಿಮೆ ಇರುತ್ತೆ. ಹಾಗೆ ಬೋಧಿಸಬೇಕಾದ ಪಾಠಕ್ಕೆ ಸಂಬಂಧಿಸಿದಂತೆ ವಿಷಯಗಳನ್ನ ಸಂಗ್ರಹಿಸಿಕೊಂಡು ಸುಸಂಬದ್ಧ ವಾಕ್ಯಗಳ ಮೂಲಕ ವಿದ್ಯಾರ್ಥಿಗಳ ಮುಂದೆ ಮೌಖಿಕವಾಗಿ ಹೇಳೋದೆ ಅಥವಾ ವಿವರಿಸೋದೇ ಈ ಉಪನ್ಯಾಸ ಪದ್ಧತಿ ಆಗಿರುತ್ತೆ. ಹಾಗಾದ್ರೆ ಉಪನ್ಯಾಸ ಪದ್ಧತಿಯ ಅನುಕೂಲಗಳು ಏನು ಅಂತ ನೋಡೋದಾದ್ರೆ, ಈ ಪದ್ಧತಿಯು ಪ್ರೌಢಶಾಲಾ ನಂತರದ ಹಂತದ ವಿದ್ಯಾರ್ಥಿಗಳಿಗೆ ಅಂದ್ರೆ ಉನ್ನತ ಹಂತದ ವಿದ್ಯಾರ್ಥಿಗಳಿಗೆ ಇದು ಅನುಕೂಲವಾಗುತ್ತೆ. ಹೆಚ್ಚು ವಿದ್ಯಾರ್ಥಿಗಳಿಗೆ ಏಕಕಾಲದಲ್ಲಿ ಬೋಧನೆಯನ್ನ ಮಾಡ್ಬೋದು. ಹಾಗೆ ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯಗಳನ್ನ ನಾವು ಬೋಧಿಸ್ಬೋದು. ಮಕ್ಕಳ ಕಲಿಕೆಯಲ್ಲಿ ಆಯಾಸ ಉಂಟಾಗೋದಿಲ್ಲ. ಆದ್ರೆ ಇಲ್ಲಿ ಶಿಕ್ಷಕರಿಗೆ ಕಷ್ಟದಾಯಕವಾದಂಥ ವಿಧಾನ. ಹಾಗೆ ಉಪನ್ಯಾಸ ಕೇಳೋದ್ರಿಂದ ಏನಾಗುತ್ತೆ, ಆಲಿಸುವಂತಹ ಶಕ್ತಿ ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಉಪನ್ಯಾಸಕರ ಧ್ವನಿ, ಸ್ವರ, ಉಚ್ಚಾರ, ಧ್ವನಿಯ ಏರಿಳಿತಗಳು, ಭಾಷಾ ಶೈಲಿಯನ್ನ ವಿದ್ಯಾರ್ಥಿಗಳು ಅನುಕರಣೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಮಕ್ಕಳ ಮಾತುಗಾರಿಕೆ, ಅಭಿವ್ಯಕ್ತಿ ಸಾಮರ್ಥ್ಯ ಇಲ್ಲಿ ಉತ್ತಮವಾಗಿ ಬೆಳೀತಾ ಹೋಗುತ್ತೆ ಮತ್ತು ಉತ್ತಮವಾದ ವಿವರಣೆಯನ್ನ ನೀಡಲು ಇದೊಂದು ಸೂಕ್ತವಾದ ವಿಧಾನ ಅಂತ ಹೇಳ್ತೀವಿ. ಉಪನ್ಯಾಸ ಕೇಳೋದ್ರಿಂದ ಮಾತನಾಡುವಂತಹ ಕೌಶಲ, ವಿಷಯ ವಿವರಣೆ ಹಾಗೆ ನಿರೂಪಣ ಸಾಮರ್ಥ್ಯ ವಿದ್ಯಾರ್ಥಿಗಳಲ್ಲಿ ಬೆಳೀತಾ ಹೋಗುತ್ತೆ. ಹಾಗೆ ವಿಷಯವನ್ನ ತರ್ಕಬದ್ಧವಾಗಿ ನಿರೂಪಿಸುವಂತ ಸಾಮರ್ಥ್ಯ ವಿದ್ಯಾರ್ಥಿಗಳಲ್ಲಿ ಬೆಳೀತಾ ಹೋಗುತ್ತೆ. ಇದಿಷ್ಟು ಕೂಡ ಅನುಕೂಲಗಳಾಗುತ್ತೆ. ಹಾಗೆ ಈ ಉಪನ್ಯಾಸ ಪದ್ಧತಿಯ ಅನಾನುಕೂಲಗಳನ್ನು ನೋಡೋದಾದ್ರೆ, ಈ ಪದ್ಧತಿಯು ಕೆಳಹಂತದ ಅಥವಾ ಪ್ರಾಥಮಿಕ ಶಾಲಾ ಹಂತದ ಮಕ್ಕಳಿಗೆ ಈ ವಿಧಾನ ಸೂಕ್ತವಲ್ಲ. ಹಾಗೆ ಇದು ಸಂಪೂರ್ಣವಾಗಿ ಉಪನ್ಯಾಸಕರ ಅವಲಂಬಿತ ಬೋಧನಾ ಪದ್ಧತಿ ಆಗಿರುತ್ತೆ. ಹಾಗೆ ಏಕಮುಖ ಸಂವಹನ ಆಗಿರೋದ್ರಿಂದ ಇಲ್ಲಿ ಮಕ್ಕಳ ಚಟುವಟಿಕೆಗೆ ಅವಕಾಶ ಇರೋದಿಲ್ಲ. ಹಾಗೆ ಈ ಪದ್ಧತಿಯಲ್ಲಿ ಕಲಿಕಾ ದೋಷಗಳನ್ನ ಗುರುತಿಸೋದಕ್ಕೂ ಕೂಡ ಆಗೋದಿಲ್ಲ. ಅಂದ್ರೆ ಮಕ್ಕಳು ಏನೆಲ್ಲ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ ಅಂತ ಕೂಡ ನಾವು ನೋಡೋದಿಕ್ಕೆ ಆಗಲ್ಲ. ಇಲ್ಲಿ ವಿದ್ಯಾರ್ಥಿಗಳಿಗೆ ನಿರಂತರ ಮೌಲ್ಯಮಾಪನ ಸಾಧ್ಯವಿಲ್ಲ. ನಾವು ವಿದ್ಯಾರ್ಥಿಗಳು ನಾವು ಹೇಳೋ ವಿಷಯಗಳನ್ನ ಕೇಳ್ತಾ ಇದ್ದಾರಾ ಇಲ್ವಾ ಅಂತ ಹೇಳಿ ಪ್ರಶ್ನೆಗಳನ್ನು ನಾವು ಕೂಡ ಕೇಳಲ್ಲ. ಕೇವಲ ಪಾಠದ ವಿವರಣೆಯನ್ನ ನಾವು ಇಲ್ಲಿ ನೀಡ್ತಾ ಹೋಗ್ತೀವಿ. ಹಾಗೆ ವಿದ್ಯಾರ್ಥಿಗಳಿಗೆ ಮಾತುಗಾರಿಕೆ ಮತ್ತೆ ಓದುಗಾರಿಕೆಗೂ ಕೂಡ ಇಲ್ಲಿ ಅವಕಾಶ ಇರೋದಿಲ್ಲ. ಮತ್ತೆ ಅತಿ ದೀರ್ಘಕಾಲದ ಉಪನ್ಯಾಸ ಕೇಳೋದ್ರಿಂದ ಮಕ್ಕಳಿಗೆ ಒಂದ್ ರೀತಿ ಮಾನಸಿಕ ಕಿರಿಕಿರಿ ಉಂಟಾಗ್ಬೋದು ಅಥವಾ ಆಸಕ್ತಿಯನ್ನ ಕಳ್ಕೊಳ್ಬೋದು. ಹಾಗಾಗಿ ಇದನ್ನ ನಾವು ಶಿಕ್ಷಕ ಕೇಂದ್ರಿತ ಪದ್ಧತಿ ಅಂತ ಹೇಳಿ ಕರಿತೀವಿ. ಇದಿಷ್ಟು ಕೂಡ ಉಪನ್ಯಾಸ ಪದ್ಧತಿಯಾಗಿರುತ್ತೆ.
ನೆಕ್ಸ್ಟು ಪ್ರಶ್ನೋತ್ತರ ಪದ್ಧತಿ. ಶಿಕ್ಷಕರು ಬೋಧಿಸುವ ವಿಷಯದ ಬಗೆಗೆ ಪ್ರಶ್ನೆಗಳನ್ನು ಕೇಳುತ್ತಾ ಮಕ್ಕಳಿಂದ ಉತ್ತರವನ್ನು ಹೇಳಿಸುತ್ತಾ ಮಕ್ಕಳು ಗ್ರಹಿಸುವ ವಿಷಯವನ್ನು ಪರೀಕ್ಷಿಸುವ ಮತ್ತು ಅವರಿಗೆ ವಿಷಯವನ್ನು ತಿಳಿಸುವಂತಹ ಪದ್ಧತಿಯೇ ಈ ಪ್ರಶ್ನೋತ್ತರ ಪದ್ಧತಿಯಾಗಿರುತ್ತೆ. ಇಲ್ಲಿ ಮಕ್ಕಳಿಗೆ ಪಾಠ ಅರ್ಥ ಆಗಿದೆಯಾ, ಏನು ಅರ್ಥ ಆಗಿದೆ, ಎಷ್ಟು ಅರ್ಥ ಆಗಿದೆ, ಹಾಗೆ ಹೇಗೆ ಅರ್ಥ ಆಗಿದೆ, ಯಾವ ದೃಷ್ಟಿಕೋನದಿಂದ ಅರ್ಥ ಆಗಿದೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯುವಂತಹ ಸೂಕ್ತವಾದ ವಿಧಾನ ಅಂದರೆ ಈ ಪ್ರಶ್ನೋತ್ತರ ಪದ್ಧತಿಯಾಗಿರುತ್ತೆ. ಅಂದರೆ ಈ ಒಂದು ಬೋಧನಾ ಪದ್ಧತಿಯಲ್ಲಿ ಪ್ರಶ್ನೆಗಳ ಮೂಲಕ ನಾವೇನು ಮಾಡ್ತೀವಿ, ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ವಿಷಯವನ್ನು ನಾವು ತಿಳಿಸ್ತಾ ಹೋಗ್ತೀವಿ. ಹಾಗಾಗಿ ಇದನ್ನು ಸಾಕ್ರೆಟಿಸ್ ಪದ್ಧತಿ ಅಂತ ಹೇಳಿ ಕರಿತೀವಿ. ಅಂದರೆ ಸಾಕ್ರೆಟಿಸ್ ಅವರು ಈ ಒಂದು ಬೋಧನಾ ವಿಧಾನವನ್ನು ಪರಿಚಯಿಸಿದ್ರಿಂದ ಇದನ್ನು ಸಾಕ್ರೆಟಿಸ್ ಪದ್ಧತಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇನ್ನು ಇದರ ಉದ್ದೇಶಗಳನ್ನು ನೋಡೋದಾದರೆ ಮಕ್ಕಳನ್ನು ಕಲಿಕೆಗೆ ಸಿದ್ಧಗೊಳಿಸೋದು, ಮಕ್ಕಳಲ್ಲಿ ಆಸಕ್ತಿಯನ್ನು ಮೂಡಿಸಿ ಕಲಿಕೆಗೆ ಪ್ರೇರಣೆಯನ್ನು ಹೆಚ್ಚಿಸುವಂಥದ್ದು, ಪೂರ್ವ ಜ್ಞಾನವನ್ನು ಪರೀಕ್ಷಿಸುವುದು, ಹಾಗೆ ಹೊಸ ಜ್ಞಾನವನ್ನು ನೀಡಿ ಹಳೆಯ ವಿಷಯ ಮತ್ತು ಹೊಸ ವಿಷಯದ ನಡುವೆ ಒಂದು ಕೊಂಡಿಯನ್ನು ಬೆಳೆಸುವಂಥದ್ದು, ಕಲಿಕೆಯಲ್ಲಿನ ತೊಡಕುಗಳನ್ನು ನಿವಾರಣೆಯನ್ನು ಮಾಡಲು ಇದು ಸಹಾಯಕ ಆಗುತ್ತೆ. ಬೋಧನೆ ಮತ್ತು ಕಲಿಕೆಗಳ ನಡುವೆ ಸಂಪರ್ಕವನ್ನು ಏರ್ಪಡಿಸುತ್ತೆ. ಮಕ್ಕಳು ಏನು ಕಲಿತಾ ಇದ್ದಾರೆ, ಹೇಗೆ ಕಲಿತಾ ಇದ್ದಾರೆ ಎಂಬ ವಿಷಯವನ್ನು ನಾವು ಈ ಒಂದು ವಿಧಾನದ ಮೂಲಕ ನಾವು ತಿಳ್ಕೊಳ್ಬಹುದು. ಇದಿಷ್ಟು ಕೂಡ ಪ್ರಶ್ನೋತ್ತರ ಪದ್ಧತಿಯಾಗಿರುತ್ತೆ. ನೆಕ್ಸ್ಟು ನಾಟಕಾಭಿನಯ ಪದ್ಧತಿ. ವಿಷಯ ಬೋಧನೆಯಲ್ಲಿ ಬರುವಂತಹ ಕತೆ, ಜೀವನ ಚರಿತ್ರೆ, ವಿವರಣೆ ಮೊದಲಾದವುಗಳನ್ನು ಸಂಭಾಷಣೆಯ ಮೂಲಕ ಪಾತ್ರಗಳನ್ನು ಸೃಷ್ಟಿಸಿ ಸಂದರ್ಭಕ್ಕನುಗುಣವಾಗಿ ಹಾವಭಾವಗಳನ್ನು ರೂಢಿಸಿಕೊಂಡು ಬೋಧನೆಯನ್ನ ಮಾಡೋದೇ ಈ ನಾಟಕಾಭಿನಯ ಪದ್ಧತಿ ಆಗಿರುತ್ತೆ. ಅಂದ್ರೆ ಇಲ್ಲಿ ಅಭಿನಯ ಮುಖ್ಯವಾಗಿರುತ್ತೆ. ಹಾಗೆ ಇದನ್ನ ದೃಕ್ಶ್ರವಣ ಬೋಧನಾ ಸಾಮಗ್ರಿ ಅಂತ ಹೇಳ್ತೀವಿ. ಅಂದ್ರೆ ನೋಡ್ಲೂಬಹುದು, ವಿಷಯವನ್ನ ನಾವು ಆಲಿಸ್ಕೊಳ್ಳಬಹುದು. ಹಾಗೆ ಕಲಿಕೆ ಮತ್ತು ಬೋಧನೆಯಲ್ಲಿ ಜೀವಂತ ಸನ್ನಿವೇಶಗಳನ್ನ ಸೃಷ್ಟಿ ಮಾಡಿಕೊಂಡು ಕಲಿಕೆಯಲ್ಲಿ ವಿದ್ಯಾರ್ಥಿಗಳನ್ನ ಪಾಲ್ಗೊಳ್ಳುವಂತೆ ಮಾಡೋದೇ ಈ ನಾಟಕಾಭಿನಯ ಪದ್ಧತಿಯಾಗಿರುತ್ತೆ. ಹಾಗಾಗಿ ಇದನ್ನ ಶಿಶುಕೇಂದ್ರಿತ ಪದ್ಧತಿ ಅಂತ ಹೇಳಿ ಕರಿತೀವಿ. ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಆಸಕ್ತಿಯಿಂದ ಸ್ವಯಂ ಪಾಲ್ಗೊಳ್ಳುವಿಕೆಯಲ್ಲಿ ಕಂಡುಬರುತ್ತೆ. ಇನ್ನು ನಾಟಕಾಭಿನಯ ಪದ್ಧತಿಯ ಅನುಕೂಲಗಳನ್ನ ನೋಡೋದಾದ್ರೆ ವಿದ್ಯಾರ್ಥಿಗಳನ್ನ ನಾವಿಲ್ಲಿ ನಾಟಕದ ಪಾತ್ರಧಾರಿಗಳನ್ನಾಗಿ ಮಾಡ್ತೀವಿ. ಇಲ್ಲಿ ಚಟುವಟಿಕೆ ಕ್ರಿಯೆಗಳು ಪ್ರಧಾನವಾಗಿ ಇರುತ್ತೆ. ಕಲಿಕೆಯಲ್ಲಿ ಹೆಚ್ಚು ಜ್ಞಾನೇಂದ್ರಿಯಗಳು ಭಾಗವಹಿಸುವ ಹಾಗೆ ಮಾಡ್ತೀವಿ. ನಾಟಕದಲ್ಲಿ ಭಾವಪೂರ್ಣ ಸಂಭಾಷಣೆ ಇರೋದ್ರಿಂದ ಮಕ್ಕಳ ಭಾವಪೂರ್ಣ ಮಾತುಗಾರಿಕೆಯನ್ನ ಕಲಿತಾ ಹೋಗ್ತಾರೆ. ಹಾಗೆ ಮುಖಭಂಗಿಗಳಿಗೆ ಅನುಗುಣವಾಗಿ ಕಲಿತಾ ಹೋಗ್ತಾರೆ. ಹಾಗೆ ಧಾರಣ ಶಕ್ತಿ ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಸೃಜನಶೀಲತೆ ಮತ್ತೆ ಉತ್ತಮವಾದ ಭಾಷೆಯ ಅಭ್ಯಾಸಗಳನ್ನ ನಾವಿಲ್ಲಿ ವಿದ್ಯಾರ್ಥಿಗಳಲ್ಲಿ ಉಂಟು ಮಾಡ್ತಾ ಹೋಗ್ತೀವಿ. ಇದಿಷ್ಟು ಕೂಡ ನಾಟಕಾಭಿನಯ ಪದ್ಧತಿಯ ಅನುಕೂಲಗಳಾಗಿರುತ್ತೆ.
ನೆಕ್ಸ್ಟ್ ಅನುಗಮನ ಪದ್ಧತಿ. ಈ ಅನುಗಮನ ಪದ್ಧತಿಯ ಪ್ರತಿಪಾದಕರು ಅಂತ ಹೇಳಿದ್ರೆ ಫ್ರಾನ್ಸಿಸ್ ಬೇಕನ್. ಇಲ್ಲಿ ನಿರ್ದಿಷ್ಟತೆಯಿಂದ ಸಾಮಾನ್ಯದ ಕಡೆಗೆ, ಉದಾಹರಣೆಯಿಂದ ನಿಯಮದ ಕಡೆಗೆ, ದೃಷ್ಟಾಂತಗಳಿಂದ ಸಾಗುವಂತಹ ಬೋಧನಾ ಪದ್ಧತಿಯೇ ಈ ಅನುಗಮನ ಪದ್ಧತಿಯಾಗಿರುತ್ತೆ. ಇಲ್ಲಿ ಸೂತ್ರದೊಂದಿಗೆ ಅಥವಾ ನಿಯಮದೊಂದಿಗೆ ಈ ಬೋಧನಾ ಪದ್ಧತಿ ಕೊನೆಗೊಳ್ಳುತ್ತೆ. ಈ ಪದ್ಧತಿಯಲ್ಲಿ ಬೋಧನೆಯು ಉದಾಹರಣೆಯಿಂದ ಸಾಮಾನ್ಯ ನಿಯಮದ ಕಡೆಗೆ, ನಿರ್ದಿಷ್ಟತೆಯಿಂದ ಸ್ಥೂಲದೆಡೆಗೆ, ಮೂರ್ತದಿಂದ ಅಮೂರ್ತದ ಕಡೆಗೆ, ಸುಲಭದಿಂದ ಸಂಕೀರ್ಣದ ಕಡೆಗೆ, ಗೊತ್ತಿರೋದ್ರಿಂದ ಗೊತ್ತಿಲ್ಲದ ಕಡೆಗೆ ಸಾಗುವಂತಹ ಬೋಧನಾ ಪದ್ಧತಿಯೇ ಈ ಅನುಗಮನ ಪದ್ಧತಿಯಾಗಿರುತ್ತೆ. ಇದರ ಹಂತಗಳು ಅಂದ್ರೆ ಉದಾಹರಣೆಗಳ ಸಂಗ್ರಹ, ಉದಾಹರಣೆಗಳನ್ನ ಪರಿಶೀಲನೆ ಮಾಡೋದು ಮತ್ತೆ ಅರ್ಥ ಮಾಡಿಕೊಳ್ಳೋದು, ಹಾಗೆ ಉದಾಹರಣೆಯ ಸಾಮಾನ್ಯ ಗುಣಲಕ್ಷಣಗಳನ್ನ ಗುರುತಿಸೋದು, ನಿಯಮ ಮತ್ತು ಸೂತ್ರವನ್ನ ರೂಪಿಸೋದು. ಇದರ ಅನುಕೂಲಗಳು ಅಂದ್ರೆ ವೈಜ್ಞಾನಿಕ ಮತ್ತು ತಾರ್ಕಿಕ ಬೋಧನಾ ಪದ್ಧತಿಯಾಗಿದ್ದು ಇದು ಮಕ್ಕಳಲ್ಲಿ ತಾರ್ಕಿಕ ಜ್ಞಾನವನ್ನ ಬೆಳೆಸ್ತಾ ಹೋಗುತ್ತೆ. ಕಲಿಕೆ ಹೊರೆ ಎನಿಸದೆ ಸುಲಭ ಹಾಗೂ ಪರಿಣಾಮಕಾರಿಯಾಗಿರುತ್ತೆ. ಇದು ವಿದ್ಯಾರ್ಥಿಗಳಲ್ಲಿ ಕಲಿಕಾ ಆತ್ಮವಿಶ್ವಾಸವನ್ನ ಉಂಟು ಮಾಡುತ್ತೆ. ಹಾಗೆ ವಿದ್ಯಾರ್ಥಿಗಳಲ್ಲಿ ಕಲಿಕಾ ಆತ್ಮವಿಶ್ವಾಸವನ್ನ ಉಂಟು ಮಾಡೋದ್ರ ಜೊತೆಗೆ ವಿದ್ಯಾರ್ಥಿಗಳು ಸ್ವಂತ ತಾವೇ ನಿಯಮಗಳನ್ನ ರಚನೆಯನ್ನ ಮಾಡ್ತಾರೆ. ವಿದ್ಯಾರ್ಥಿಗಳ ಸ್ವಯಂ ಕಲಿಕೆಗೆ ಇಲ್ಲಿ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಇದು ಅಂತ ಕಲಿಕೆಯನ್ನ ಪ್ರಚೋದಿಸೋದು ಹಾಗೆ ಮನಃಶಾಸ್ತ್ರೀಯ ಪದ್ಧತಿಯಾಗಿದೆ. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಹಂತದ ವಿದ್ಯಾರ್ಥಿಗಳಿಗೆ ಇದು ತುಂಬಾ ಸೂಕ್ತವಾದ ವಿಧಾನ ಅಂತ ಹೇಳ್ತೀವಿ. ಇನ್ನು ಅನಾನುಕೂಲಗಳನ್ನ ನೋಡೋದಾದ್ರೆ ಇಲ್ಲಿ ಸಮಯದ ಅಪವ್ಯಯ ಆಗುತ್ತೆ. ನಿಗದಿತ ಅವಧಿಯಲ್ಲಿ ಪಠ್ಯಕ್ರಮವನ್ನ ಮುಗಿಸೋದು ಸಾಧ್ಯ ಆಗೋದಿಲ್ಲ. ಹಾಗೆ ಉದಾಹರಣೆಗಳ ಮೂಲಕ ನಿಯಮಗಳನ್ನ ರೂಪಿಸೋದು ಅಷ್ಟೊಂದು ವಿಶ್ವಸನೀಯವಲ್ಲ ಅಂತ ಹೇಳಲಾಗುತ್ತೆ. ಹಾಗೆ ಪಾಠದ ಅಂಶಗಳನ್ನ ಕೈ ಬಿಡುವಂತಹ ಸಂಭವ ಇರುತ್ತೆ, ಯಾಕೆಂದ್ರೆ ಉದಾಹರಣೆಗೆ ಹೆಚ್ಚಿನ ನಾವು ಇಲ್ಲಿ ಪ್ರಾಧಾನ್ಯತೆಯನ್ನ ನೀಡೋದ್ರಿಂದ. ಇದಿಷ್ಟು ಕೂಡ ಅನುಗಮನ ಪದ್ಧತಿಯಾಗಿರುತ್ತೆ. ಕೊನೆಯದಾಗಿ ನಿಗಮನ ಪದ್ಧತಿ. ಈ ಪದ್ಧತಿಯು ಅನುಗಮನ ಪದ್ಧತಿಗೆ ವ್ಯತಿರಿಕ್ತವಾಗಿರುತ್ತೆ. ಈ ಪದ್ಧತಿಯಲ್ಲಿ ಬೋಧನೆಯು ಒಂದು ಸೂತ್ರ ಹಾಗೂ ನಿಯಮದೊಂದಿಗೆ ಪ್ರಾರಂಭವಾಗಿ ಉದಾಹರಣೆಯಲ್ಲಿ ಕೊನೆಗೊಳ್ತಾ ಹೋಗುತ್ತೆ. ಇನ್ನು ಇದರ ಹಂತಗಳು ಸಾಮಾನ್ಯ ನಿಯಮ, ನಿಯಮವನ್ನ ಅರ್ಥ ಮಾಡಿಕೊಳ್ಳೋದು, ನಿಯಮವನ್ನ ಅನ್ವಯ ಮಾಡಿಕೊಳ್ಳೋದು, ಉದಾಹರಣೆಯನ್ನ ಪರಿಶೀಲನೆ ಮಾಡೋದು, ಇದಿಷ್ಟು ಕೂಡ ಹಂತಗಳಾಗಿರುತ್ತೆ. ಇನ್ನು ಅನುಕೂಲಗಳನ್ನು ನೋಡೋದಾದ್ರೆ ಕಡಿಮೆ ಅವಧಿಯಲ್ಲಿ ಹೆಚ್ಚು ವಿಷಯ ಬೋಧನೆ ಮಾಡಬಹುದು, ಮಕ್ಕಳ ಸ್ಮರಣಾಶಕ್ತಿ ಬೆಳೀತಾ ಹೋಗುತ್ತೆ. ಉದಾಹರಣೆಗೆ ಸೂತ್ರ ಅಥವಾ ನಿಯಮಗಳನ್ನ ನೆನಪಿನಲ್ಲಿಟ್ಕೊಳ್ಳೋದ್ರಿಂದ ನೆನಪಿನ ಶಕ್ತಿ ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಪಾಠದ ಪುನರಾವರ್ತನೆ ಹಾಗೂ ಅಭ್ಯಾಸ ಕಾರ್ಯದಲ್ಲಿ ಈ ಪದ್ಧತಿ ಸಹಾಯಕ ಆಗುತ್ತೆ. ಹಾಗೆ ವಿದ್ಯಾರ್ಥಿಗಳ ಆಲೋಚನಾ ಶಕ್ತಿ ಹಾಗೂ ತಾರ್ಕಿಕ ಮನೋಭಾವನೆಯನ್ನ ಬೆಳೆಸ್ಬೋದು. ವಿಷಯದ ಸತ್ಯತೆಯನ್ನ ಕಂಡುಹಿಡಿಯಲು ಸಹಾಯಕ ಆಗುತ್ತೆ. ವ್ಯಾಕರಣ ಬೋಧನಾ ಪದ್ಧತಿಯಲ್ಲಿ ನಿಯಮ ಪರಿಪಾಲನೆ ಮಾಡಲು ಸಹಾಯಕ ಆಗುತ್ತೆ. ಆದ್ದರಿಂದ ಇದಕ್ಕೆ ನಿಯಮ ಪರಿಪಾಲನಾ ಪದ್ಧತಿ ಅಂತಲೂ ಕೂಡ ನಾವು ಕರಿತೀವಿ. ಹಾಗೆ ಇಲ್ಲಿ ಅಭಿವ್ಯಕ್ತಿ ಸಾಮರ್ಥ್ಯವನ್ನ ಬೆಳೆಸ್ಬೋದು. ಇನ್ನು ಅನಾನುಕೂಲಗಳನ್ನ ನೋಡೋದಾದ್ರೆ ಇದು ಪ್ರಾಥಮಿಕ ಹಂತದ ಮಕ್ಕಳಿಗೆ ಅಷ್ಟು ಸೂಕ್ತವಲ್ಲ. ಇದಿಷ್ಟು ಕೂಡ ನಿಗಮನ ಪದ್ಧತಿಯಾಗಿರುತ್ತೆ.
ಇದಿಷ್ಟು ಕೂಡ ಸಾಂಪ್ರದಾಯಿಕ ಬೋಧನಾ ವಿಧಾನಗಳಾಗಿರುತ್ತೆ. ಉಳಿದಂತಹ ಅಧ್ಯಯನಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.